ಟಿ ಟ್ವೆಂಟಿ ವಿಶ್ವಕಪ್ಗೆ ಭಾರತ ಬಲಿಷ್ಠ ತಂಡ ಪ್ರಕಟ. ಮೂರು ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ. ನಮ್ಮ ತಂಡ ಬಲಿಷ್ಠವಾಗಿದೆ ಗುರು. ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಬೋದು. ಈ ಸಲ ಇಂಡಿಯಾದಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ನಡೀತಿದೆ. ಟೀಮ್ ಇಂಡಿಯಾ ತಂಡ ಹೇಗಿದೆ? ಬಲಿಷ್ಠವಾಗಿದೆ. ಸ್ಟಾರ್ ಪ್ಲೇಯರ್ಸ್ ಹೊರಗೆ, ಬೆಂಕಿ ಆಟಗಾರರು ಎಂಟ್ರಿ. ಟೀಮ್ ಇಂಡಿಯಾ ಸ್ಕ್ವಾಡು ಈ ಥರ ಇದೆ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್, ವೈಸ್ ಕ್ಯಾಪ್ಟನ್ ಅಕ್ಷರ್ ಪಟೇಲು ಬೆಂಕಿ. T twenty number one player Abhishek Sharma ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಸಂಜು ಸ್ಯಾಮ್ಸನ್ ಇದ್ದಾರೆ, ಇಶಾನ್ ಕಿಶನ್ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಡೊಮೆಸ್ಟಿಕ್ ಸೀಸನ್ ಸೂಪರ್ ಆಗಿದೆ. ತಿಲಕ್ ವರ್ಮಾ ಇದ್ದಾರೆ, ಶಿವಮ್ ದೂಬೆ ಇದ್ದಾರೆ, ರಿಂಕು ಸಿಂಗ್ ಇದ್ದಾರೆ, ಜಸ್ಪ್ರೀತ್ ಬುಮ್ರಾ ಇದ್ದಾರೆ, ವರುಣ್ ಚಕ್ರವರ್ತಿ ಇದ್ದಾರೆ, ಅರ್ಷದೀಪ್ ಸಿಂಗ್ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ, ಹರ್ಷಿತ್ ರಾಣಾ ಇದ್ದಾರೆ, ವಾಷಿಂಗ್ಟನ್ ಸುಂದರ್ ಇದ್ದಾರೆ. ನಮ್ಮ ಟೀಮು ಬಲಿಷ್ಠವಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ T twenty number one batter Abhishek Sharma ಇದ್ದಾರೆ, T twenty number one bowler Varun Chakravarthy ಇದ್ದಾರೆ. ಬೂಮ್ರಾ ಅಂತೂ ವಿಶ್ವಕ್ಕೆ ನಂಬರ್ ಒನ್ನು, ಬೆಂಕಿಯಾಗಿದೆ ಅಂತ ಹೇಳ್ಬೋದು. ಈ ಟೀಮಲ್ಲಿ ಮಿಸ್ ಆಗ್ತಿರೋದು ಯಾರು ಅಂತ ನೀವು ಕೇಳಿದ್ರೆ, ಸ್ಟಾರ್ ಪ್ಲೇಯರ್ಗಳು ಮಿಸ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ರೋಹಿತ್, ಜಡೇಜಾ, ವಿರಾಟ್ ಕೊಹ್ಲಿ ಎಲ್ಲ ಕೂಡ ರಿಟೈರ್ಡ್ ಆಗಿದ್ದಾರೆ. ಅಶ್ವಿನ್ ಕೂಡ ರಿಟೈರ್ಡ್ ಆಗಿದ್ದಾರೆ. ಈ ಟೀಮಲ್ಲಿ ಒಬ್ಬ ಪ್ಲೇಯರ್ನ ಆ್ಯಡ್ ಮಾಡ್ಬೋದಾಗಿತ್ತು, ಆದರೆ ಅವರು ಮಾಡಿಲ್ಲ. ಗಿಲ್ ಮಿಸ್ you ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟರೆ ಬೇರೆ ಪ್ಲೇಯರ್ಗಳೆಲ್ಲ ಕೂಡ ಮಸ್ತಾಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ ತಂಡ ಬಲಿಷ್ಠವಾಗಿದೆ. ಈ ಟೀಮಿಂದ ಮಿಸ್ ಆಗ್ತಿರೋದು ಜಿತೇಶ್ ಶರ್ಮಾ. ಆರ್ ಸಿ ಬಿ ಆಟಗಾರರು ಯಾರು ಕೂಡ ಇಲ್ಲ, ಬೇಜಾರಾಗುತ್ತೆ. ಆದರೆ ಟೀಮ್ ಬಲಿಷ್ಠವಾಗಿದೆ. ಈ ಸಲ ಕಪ್ ನಮ್ಮದೇ, ಇಂಡಿಯಾದಲ್ಲಿ ನಡೆಯುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.